ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಆರಾಮಲ್ಲ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಇವತ್ತು ನ್ಯಾಚುರಲ್ ಆಗಿ ಮನೇಲೆ ಹಸಿ ತೆಂಗಿನಕಾಯಿಯನ್ನು ಬಳಸ್ಕೊಂಡು ಶುದ್ಧವಾದ ತೆಂಗಿನ ಎಣ್ಣೆನ ಹೇಗೆ ಮಾಡೋದು ಅಂತ ನೋಡೋಣ, ಆಯಿತಾ? ಫಸ್ಟು ಎರಡು ಹಸಿ ತೆಂಗಿನಕಾಯಿಯನ್ನು ತಗೊಂಡು ಆ ಸಿಪ್ಪೆನ ಸುಲ್ಕೊಂಡು ಒಡೆದ್ಬಿಟ್ಟು ನೀಟಾಗಿ ಕಾಯಿ ತುರಿನ ತುರ್ಕೋಬೇಕು. ನೆಕ್ಸ್ಟು ತುರಿದ ಕಾಯಿ ತುರಿ ತುರಿದಾದ ನಂತರ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಕಾಯಿ ತುರಿನ ಬೇಯಿಸ್ಕೋಬೇಕು. ಬೇಯಿಸಾದ ನಂತರ ಸ್ವಲ್ಪ ತಣ್ಣದ ನಂತರ ಒಂದು ಮಿಕ್ಸಿ ಜಾರಿಗೆ ಕಾಯಿ ತುರಿನ ಬೇಯಿಸಿದ್ದು ಹಾಕಿ ರುಬ್ಕೊಳ್ಬೋದು, ಅಥವಾ ಬೀಸು ಕಲ್ಲಿದ್ದರೆ ಬೀಸು ಕಲ್ಲಲ್ಲಿ ಕೂಡ ಬೀಸ್ಕೋಬೋದು. ನೆಕ್ಸ್ಟು ಗಂಧ ಮಾಡಿ ಬೀಸ್ಕೊಂಡಾದ ನಂತರ ಅದನ್ನು ಒಂದು ಈ ಥರ ಬಟ್ಟೆಯಲ್ಲಿ ಹಾಕಿ ನೀಟಾಗಿ ಅದ್ರ ರಸನ ಹಿಂಡು ಹಿಂಡಿ ತೆಗೆದು ಒಂದು ಪಾತ್ರೆಗೆ ಹಾಕೋಬೇಕು. ಯಾವುದೇ ರೀತಿ ಅದು ತೆಗೆದ ರಸ ಹಿಂಡಿದ್ದು ಮೇಲ್ಗಡೆ ಕಸರು ಥರ ಇರುತ್ತಲ್ಲ, ಅದು ಅದು ಈ ನೀರೊಟ್ಟಿಗೆ ಮಿಕ್ಸ್ ಆಗಬಾರ್ದು, ಆಯಿತಾ? ಈ ಥರ ನೀಟಾಗಿ ತೆಗೆದಿರುವಂಥ ನೀರನ್ನು ಒಂದು ಪಾತ್ರೆಗೆ ಹಾಕಿ ಸಣ್ಣ ಉರಿಯಲ್ಲಿ ಈ ಕಾಯಿ ರಸನ ಕುದಿಸ್ಬೇಕು. ಕಾಯಿ ರಸ ಫುಲ್ಲು ಕುದ್ದ ನಂತರ ಇದ್ರ ರಸದ ಮೇಲ್ಗಡೆ ಎಣ್ಣೆ ಬರೋದು ಕಾಣಿಸ್ತದೆ. ಈ ಎಣ್ಣೆ ಆರೆಂಜ್ ಕಲರಿಗೆ ಟರ್ನ್ ಆಗೋಕ್ಕಿಂತ ಮುಂಚೆ ಅಥವಾ ಅಡಿ ಹಿಡಿಯೋದಕ್ಕಿಂತ ಮುಂಚೆಯೇ ಒಲೆಯಿಂದ ಇಳಿಸಿದರೆ ನಿಮಗೆ ಶುದ್ಧವಾಗಿ ವೈಟ್ ಕಲರಲ್ಲಿ ಎಣ್ಣೆ ಸಿಗುತ್ತೆ. ನಾನು ಮಾಡಿರೋದು ಸ್ವಲ್ಪ ತಳ ಹಿಡಿದ್ಬಿಡ್ತು, ಅದಕ್ಕೆ ಆರೆಂಜ್ ಕಲರಲ್ಲಿ ಬಂದಿದೆ. ಈ ಥರ ಮಾಡಿದರೆ ಸಿಂಪಲ್ಲಾಗಿ ಮನೆಯಲ್ಲೇ ತೆಂಗಿನೆಣ್ಣೆಯನ್ನು ಮಾಡ್ಕೋಬೋದು. I hope ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.